ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಟೆರೆಸ್ ಮೇಲೆ ಅಮರ್ ಲಿಲ್ಲಿ ಆಗಿತ್ತು, ಇನ್ನು ಕೂಡ ಎರಡು ಮೊಗ್ಗುಗಳನ್ನು ಬಿಟ್ಟಿದೆ. ಹಾಗೆ ಈ ಗುಲಾಬಿಯು ನೋಡಿ ಎಷ್ಟು ದೊಡ್ಡ ಸೈಜಲ್ಲಾಗಿದೆ ಅಂತೇಳಿ, ಆಗಿ ಒಂದು ವಾರದ ಮೇಲಾಯಿತು ಇದು. ಹಾಗೆ ಇನ್ನು ಎಲ್ಲ ಗುಲಾಬಿ ಗಿಡದಲ್ಲೂ ಕೂಡ ಹೂವಾಗಿದೆ. ಇವಾಗ ಬಿಸಿಲು ಬೀಳ್ತಾ ಇದೆಯಲ್ಲ ಚೆನ್ನಾಗಿ, ಈ ಟೈಮಲ್ಲಿ ಗುಲಾಬಿ ಗಿಡದಲ್ಲೆಲ್ಲ ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿರುತ್ತೆ. ಹಾಗೆ ಇಲ್ಲಿ ನೋಡಿ ಅರಿಶಿನ, ಶುಂಠಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಗ್ರೋ ಬ್ಯಾಗಲ್ಲಿ. ಹಾಗೆ ಒಂದೆಲ್ಗ ಕೂಡ ಇನ್ನೊಂದು ಪಾಟಿಗೆ ಹಾಕಿದ್ದೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಬೆಳಬೆಳಿಗ್ಗೆ ಟೆರೆಸಿಗೆ ಬಂದಾಗ ಈ ರೀತಿ ಗಿಡದಲ್ಲಿ ಹೂಗಳನ್ನು ನೋಡೋದೇ ಒಂಥರ ಖುಷಿ ಕೊಡುತ್ತೆ. ಎಲ್ಲ ಗಿಡಗಳಲ್ಲೂ ಹೂಗಳಿಂದ ತುಂಬಿಕೊಂಡಾಗ ಮನಸ್ಸಿಗೇನೋ ಒಂಥರ ಸಮಾಧಾನ ಇದನ್ನು ನೋಡಿದಾಗ. ಪ್ರತಿಯೊಂದು ಗಿಡದಲ್ಲೂ ಕೂಡ ಹೂವು ಹಾಕ್ಕೊಂಡಿತ್ತು. ಹಾಗೆ ಕಮೆಂಟಲ್ಲಿ ಯಾರೋ ಕೇಳ್ತಾ ಇದ್ರಿ, ನಿಮ್ಮ ಬೆಕ್ಕನ್ನು ತೋರಿಸೇ ಇಲ್ಲ, ತುಂಬ ದಿನ ಆಯಿತು, ಬೆಕ್ಕು ಏನು ಮಾಡ್ತಾ ಇದೆ, ಮರಿ ಹಾಕಿದೆಯಾ ಅಂತೆಲ್ಲ ಕೇಳ್ತಾ ಇದ್ರಿ. ಹೌದು, ಬೆಕ್ಕು ಮರಿ ಹಾಕಿದೆ ನೋಡಿ. ಇಲ್ಲಿ ಹಾಲು ಕುಡ್ಕೊಂಡು ಬಂದು ಬಿಸ್ಕಿಟ್ ಬೇಕಂತ ಹೇಳ್ಬಿಟ್ಟು ರಗಳೆ ಮಾಡ್ತಾ ಇದೆ ಇದೀಗ. ಹಾಗೆ ನಮ್ಮ ಗುಂಡಣ್ಣನ ನೋಡಿ, ಬೆಳಬೆಳಿಗ್ಗೆ ಯೋಗ ಕ್ಲಾಸ್ ನಡೀತಿರುವಾಗಲೇ ಬಂದುಬಿಟ್ಟಿರ್ತಾನೆ ಅವನು ಗೇಟಿಗೆ. ಆದರೆ ಬೆಕ್ಕಿಗೆ ಏನಾದರೂ ಮಾಡಿಬಿಟ್ರೆ ಅಂತ ನಾನು ಅವನ್ನ ಒಳಗಡೆ ಬಿಡೋಕ್ಕೆ ಹೋಗಲ್ಲ. ಗೊರ್ರ ಅಂತ ಕೂಗಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ ಅವನು ಬೆಕ್ಕು ಕಂಡ ತಕ್ಷಣ. ಅದಕ್ಕೋಸ್ಕರ ಬೆಕ್ಕನ್ನೇನಾದರೂ ಮಾಡಿಬಿಟ್ರೆ ಭಯ ಆಗಿಬಿಟ್ಟು ಬೆಕ್ಕು ಆಚೆ ಹೋದ್ಮೇಲೆ ಇವನಿಗೆ ನಾನು ಊಟ ಕೊಡೋದು, ಅಥವಾ ಡೋರ್ ಹಾಕ್ಬಿಟ್ಟೇನೆ ಇವನ್ನ ಆಚೆ ಇಟ್ಬಿಟ್ಟು ಊಟ ಕೊಡ್ತೀನಿ. ಬೆಳಿಗ್ಗೆ ತಿಂಡಿಗೆ ನುಗ್ಗೆ ಸೊಪ್ಪಿನ ಚಟ್ನಿ ಮತ್ತು ಚಪಾತಿ ಮಾಡಿದ್ದೆ. ಈ ರೀತಿ ನುಗ್ಗೆ ಸೊಪ್ಪಿನ ಚಟ್ನಿ ಮಾಡ್ಕೊಂಬಿಟ್ರೆ ನಿಮಗೆ ಚಪಾತಿಗಿಂತ ಚಟ್ನಿನೇ ಜಾಸ್ತಿ ಖಾಲಿ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಅನ್ನ ಜೊತೆಗೆ, ಚಪಾತಿ ಜೊತೆಗೆ, ಪುಲ್ಕ ಜೊತೆಗೆ, ಜೋಳದ ರೊಟ್ಟಿ ಜೊತೆಗೆ, ಅಕ್ಕಿ ರೊಟ್ಟಿ ಜೊತೆಗೆ, ಎಲ್ಲದ್ರ ಜೊತೆಗೂ ಇದನ್ನ ಹಚ್ಕೊಂಡು ತಿನ್ಬೋದು. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಪ್ರತಿದಿನ ನುಗ್ಗೆ ಸೊಪ್ಪನ್ನು ತಿನ್ನೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇಲ್ಲ ಅಂದರೆ ವಾರಕ್ಕೊಮ್ಮೆ ಆದರೂ ತಿನ್ನಬೇಕು. ಶುಗರ್ ಇರುವವರಿಗೆಲ್ಲ ತುಂಬಾ ಒಳ್ಳೆಯದು ಈ ನುಗ್ಗೆ ಸೊಪ್ಪು. ಇವತ್ತು ಶನಿವಾರ. ಇವಾಗ ಮಧ್ಯಾಹ್ನ ಒಂದು ಗಂಟೆ ಟೈಮಿಗೆ ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಶಾಪಿಂಗಿಗೆ ಅಂತ. ಮಕ್ಕಳಿಗೆ ದಸರಾ ವೆಕೇಷನ್ ಸ್ಟಾರ್ಟ್ ಆಯಿತು. ಲಾಸ್ಟ್ ಇಯರ್ ಈ ಟೈಮಲ್ಲಿ ಖುಷಿಗೆ ಎನ್ ಸಿ ಸಿ ಕ್ಯಾಂಪ್ ಇತ್ತದಾನೆ ನಾವು ಕಲ್ಕತ್ತಾ ಹೋಗಿದ್ವಿ. ಈ ಸಾರಿನೂ ಎಲ್ಲೋ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂತೇಳಿ ಗೆಸ್ ಮಾಡಿ ಹೇಳಿ ನೋಡೋಣ. ಹರ್ಷ್ ಮಲ್ಗಿಕ್ಕಿದ.
ಈ ವರ್ಷ ಬ್ಯಾಚ್ ನೈನ್ತ್ ಸ್ಟ್ಯಾಂಡರ್ಡ್ ಅವ್ರದ್ದು ಆಲ್ರೆಡಿ ಆಗೋಯ್ತು ಕ್ಯಾಂಪ್, ಸಮ್ಮರ್ ಹಾಲಿಡೇಸ್ ಎಲ್ಲ ಮಾಡಿಸಿದ್ರು.
ಹಲೋ.
ಹರ್ಷ್ ಎದ್ದೆ.
ಈ ವರ್ಷ ನೈನ್ತ್ ಸ್ಟ್ಯಾಂಡರ್ಡ್ ಅವ್ರ ಬ್ಯಾಚ್ ಇದು ಕ್ಯಾಂಪ್ ಆಲ್ರೆಡಿ ಮುಗ್ದೋಗಿದೆ. ಸಮ್ಮರ್ ಹಾಲಿಡೇಸಲ್ಲೇ ಮಾಡಿಸಿದ್ರು ಈ ಸತಿ. ನಮಗೆ ಲಾಸ್ಟ್ ಇಯರ್ ದಸರಾ ವೆಕೇಷನಲ್ಲಿ ನಮಗೆ ಕ್ಯಾಂಪ್ ಇತ್ತು. ಸೊ ಎಲ್ಲ ಒಂಥರ ನೆನಪಾಗತ್ತೆ ಈ ಟೈಮ್ ಬಂದಾಗ. ಟೆನ್ ಡೇಸ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್ ಜೊತೆ ಎಲ್ಲ.
ಈ ಸರಿ ಜಾಸ್ತಿ ದಿವಸ ರಜೆ ಕೊಟ್ಟಲ್ದ ದಸರಾ?
ಈ ಸತಿ ಎದ್ದು ಮಾಲೆ ಅಮಾವಾಸ್ಯೆ ಬಂತು. ಆಮೇಲೆ ನಂಗೆ ಟೀಚರ್ಸಿಗೆ
ಮಾಲೆ ಯಾವ ಕೊಡ್ಸ್ಬ
ಸ್ಪೋರ್ಟ್ಸ್
ಸ್ಪೋರ್ಟ್ಸ್ ಡೇ ಇತ್ತು, ಅದಕ್ಕೆ ಯಾಕೋಕೆ ಒಂದು ಎರಡು ದಿನ ಏನೋ ಅದಕ್ಕೆ ರಜೆ. ಅದು ಕಂಟಿನ್ಯೂಸ್ ದಸರಾ ರಜೆ ಟೆನ್ ಡೇಸ್ ಇತ್ತು.
ಅಕ್ಕ ನಿಜ ಆಟ ಆಡ್ತಾರೆ
ಸೊ ಒಟ್ಟು ಫಿಫ್ಟೀನ್ ಡೇಸ್ ರಜೆ
ಎಂತಕ್ಕೆ ಎಲ್ಲರೂ ಆಟ ಆಡ್ತಾರೆ ಶಿ.
ಎಲ್ಲ ಟೀಚರ್ಸು.
ಆಡ್ತಿತ್ತು. ಸೊ ಒಟ್ಟು
ಇದ್ರೊಳಗೆ ಮೊದಲು ಅಕ್ಕ ಮೊದಲು ಸ್ಕೂಲಲ್ಲಿ ಪೇರೆಂಟ್ಸಿಗೂ ಗೇಮ್ಸ್ ಇರ್ತಿತ್ತು.
ಅವಾಗ ಇನ್ನೂ ಮಜಾ ಆಗ್ತಿತ್ತು. ಫುಲ್ ಸ್ಯಾಕ್ ರೇಸ್ ಎಲ್ಲ ಮಾಡಿಸ್ತಿತ್ತು ಎಲ್ಲ. ಅವಾಗ ಮಜಾ ಇರ್ತಿತ್ತು ನೋಡಲ್ಲ, ನಂಗೂ ನೋಡ್ಕೊಂಡು ನೆಗಾಡ್ತಿತ್ತು ಸಣ್ಣಕ್ಕಿ.
ಹಾಗೆ ಮಧ್ಯಾಹ್ನ ಊಟಕ್ಕೆ ಸಾಮ್ರಾಟ ಹೋಟೆಲಿಗೆ ಬಂದ್ವಿ. ಇಲ್ಲಿ ಲಘು ಉಪಹಾರ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ನಂಗೆ ಅಟೆಂಪ್ಟ್ ಆಗ್ತದೆ ನಂಗೆ ಇವಾಗ ಸುಮ್ಮನೆ ಕೂತು ನೋಡಿ.
ಆರುಷಿಗೆ ಇಲ್ಲಿ ಹೆಲ್ತ್ ಬಗ್ಗೆ ಅಡ್ವೈಸ್ ನಡೀತಾ ಇದೆ.
ಇಲ್ಲಿ ಆರುಷಿಗೆ ಪೆಪ್ಸಿ ಬೇಕು, ಒಳಿನ ಬೇಡ ಹೇಳಿ ಊಟ ಟೈಮಿಗೆ ಊಟನೇ ಮಾಡಲಿಲ್ಲ.
ನಾ ತಿಂದೆ ಎರಡು ತೋರ್ಸು.
ಮಸಾಲೆ
ಇಲ್ಲ ಮತ್ತೆ ಅಮ್ಮ ದಿನ ಬಂದಿದ್ದೀನಿ.
ಮಾಲಿಗೆ ಶಾಪಿಂಗಿಗೆ ಅಂತ ಬಂದ್ವಿ. ಹಸ್ಬೆಂಡಿಗೆ ಕಾರ್ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ಹೋಗ್ಬೇಕು ಒಳಗಡೆ. ಇವತ್ತೇ ಹೋಗೋದು ಮತ್ತೆ, ಇವತ್ತು ಸಾಯಂಕಾಲನೇ ಹೊರಡೋದು.
ಹಾಂ, ಇವತ್ತು ರಾತ್ರಿ ಮಧ್ಯರಾತ್ರಿ.
ರಾತ್ರಿ ಮಧ್ಯರಾತ್ರಿ
ಇಲ್ಲಿ ಏರ್ ಕಮ್ಮಿ ಆಗೋಯ್ದಡ ಗಾಡಿ ಟೈರಿಗೆ.
ಟೈರಿಗೆ ಅದು ಕೂಡ ಒಂದು ಟೆನ್ಷನ್ನು. ಜಾಸ್ತಿ ಹೊತ್ತು ನಾವೇ ಶಾಪಿಂಗ್ ಮಾಡ್ತಾ ಇದ್ರೆ ಏಟ್ ಫುಲ್ ಹೋಗ್ಬಿಟ್ರೆ ಅಂತ ಒಂದು ಟೆನ್ಷನ್.
ಹಾಂ, ಇಲ್ಲಿ ಏರ್ ಹೋಗ್ಬಿಟ್ರೆ ಅಂತ ಮಾಡೋದು.
ಇಲ್ಲಿ ಯಾರನ್ನಾರು ಕರ್ಸ ಕಡೆ
ನೋ ನೆಗೆಟಿವಿಟಿ, ಓನ್ಲಿ ಪಾಸಿಟಿವಿಟಿ. ಇದು ಜ್ಯೂಸ್ ಕುಡಿತು, ಗಲಾಟೆ ಮಾಡ್ಕೊಂಡು ಜ್ಯೂಸ್ ತಗೊಂಡ್ತು ಕೂಸು.
ಆದಷ್ಟು ಬೇಗ ಹೋಗ್ಬಿಡು. ಆರುಷಿ ಆರುಷಿ
ನೀ ಪೈನಾಪಲ್ ಜ್ಯೂಸ್
ನಾ ಫ್ರೂಟ್ ಜ್ಯೂಸ್ ಕುಡಿದೆ.
ನಂಗೆ healthy juice Arushi, fruit juice healthy.
ನೀನು ತಗೊಂಡೆ ಸ್ವಲ್ಪ ನಾಟಕ ಜಾಸ್ತಿ.
ಇದು ಇದು ಅಂದರೆ ಬಬಲ್
ಇವಾಗ ಕಿಡ್ಸ್ ವೇರ್ ನೋಡೋಣ ಅಂತ ಹೊರಟಿದ್ದೀವಿ ಆರುಷಿಗೆ.
ಇದು ಮ್ಯಾಕ್ಸಿಗೆ ಹೋಗ್ಬಪ್ಪ, ಸುಮಾರು ಒಳ್ಳೊಳ್ಳೆ ಕಲೆಕ್ಷನ್ ಇದ್ದಂಗೆ ಇದ್ದು ಇಲ್ಲಿ.
ಅದನ್ನ
ಹಾಂ,
ಜೀನ್ಸ್ ಪ್ಯಾಂಟಿಗೆಲ್ಲ ಚಲೋ
ಇದು ಚಲೋ ಇರ್ ಇವಾಗ ಇದು ಒಂದ್ಸತಿ ನೋಡ್ಕೊಪ್ಪ ಬಾ.
ಪೀಪಲ್ ಯಾರು Where is kids?
I am here, I am sing here.
I think
ನೀ ಜೀನ್ಸ್ ಪ್ಯಾಂಟ್ ತಗೋತಿದ್ಯಾ ಅಥವಾ ಟಾಪ್ಸಾ?
ಟಾಪ್ಸ್ ತಕೊಂಬ ನೋಡಿದ್ದೆ.
ಹಾಂ,
ಆರು ವೈಟ್ ಕಲರ್ ಮೇಂಟೈನ್ ಮಾಡೋದು ಕಷ್ಟ. ಓಕೆ ಓಕೆ, ಅದು ಕಲರ್ ಇದ್ರೆಲ್ಲ ಅಷ್ಟು ಚಲೋ ಕಾಣಿಸ್ಲೆ. ಆರುಷಿ ಅಪ್ಪ ಎಲ್ಲಿ?
ಇದು ಇದು ಚಂದ ಇದು.
ಹಾಂ, ಅದು ಓಕೆ.
ಇದು ಬ್ಲ್ಯಾಕ್ ಚೆನ್ನಾಗಿ.
ಇದಕ್ಕೆ
ಬೇರೆ ಕಡೆ ಎಲ್ಲ ನೋಡ್ಕೊಪ್ಪ.
ಸೊ ಇವಾಗ ಟ್ರೆಂಡ್ಸಿಗೆ ಬಂದಿದ್ದೀವಿ. ಮ್ಯಾಕ್ಸಲ್ಲಿ ನಾನು ಮತ್ತು ಆರುಷಿ ಇಬ್ಬರು ಒಂದೊಂದು ತೊಗೊಂಡ್ವಿ, ಅಮ್ಮನೂ ಒಂದು ತೊಗೊಂಡ್ರು.
ಶಾಪಿಂಗ್ ಆಯ್ತು.
पोस्ट में भिजवा देता हूँ, प्रिंटेड बुक
ಇಲ್ಲಿ ಟಾಪ್ಸ್ ನೋಡ್ತಾ ಇದ್ದಾರೆ.
नहीं तो ट्रांसपोर्ट we are transport
trends ಒಂಥರ ಪರ್ಸ್ನಲ್ ಚಾಯ್ಸ್ ಥರ, ಇಲ್ಲಿ ಸ್ವಲ್ಪ ಜಾಸ್ತಿ ನಮಗೆ ಇಷ್ಟ ಆಗೋ ಜಾಗ.
कॉलेज है वो कॉलेज है तो पोस्ट
ಎಷ್ಟು ಚಂದ ಇತ್ತು.
ನಿಮಗೆ ಫುಲ್ ಕೈ ಬೇಡಲ್ದ, ಬೇರೆ ಕಡೆ ನೋಡುವ ಬಾ, ಆ ಕಡೆ ಸೈಡ್
उसका एड्रेस अभी व्हाट्सएप कर दो, ये उसका पोस्ट एड्रेस। हाँ कर देता हूँ। बिल बिल नहीं डालना है ना, समझ गया।
ಹ್ಞೂ ಅದೆಲ್ಲ ಕುರ್ತಾ, ನಾವು kurta. Will go for something nice.
ठीक ठीक ठीक, हाँ ठीक है।
Bonjour Arshi, bonjour bonjour. ಓ ಇದು ಚಂದ ಇದೆ ನೋಡು, ಇದು ಚಂದ ಇದೆ ನೋಡು.
ನಂಗೋ ನಂಗೋ ಕಾಲ ಮಸ್ತ್ ಕಿಡ್ಸಿಗೆ ಮಸ್ತ್ ಐತಿ.
ಹ್ಞೂ, ಅದು ಚಂದ ಇದ್ದು. ಅರಿಶಿ ಬಗ್ಗೆ ತಾಳು ಆ ಕಡೆದು ಚಂದ ಇದ್ದು.
ಏ ಆ ಕಡೆ.
ಈಗ ನಾವು ಬಾಡಿಗೆ ಕೊಡ್ತಾ ಇದ್ದ ಮನೆ ಇತ್ತಲ್ಲಿ ಬಿ ಎಲ್ ಲೇಔಟ್ ಅಲ್ಲಿ, ಬಿ ಎಲ್ ಲೇಔಟ್ ಅಲ್ಲಿ ಅಲ್ಲಿ ಇಂದವ ಎಲ್ಲಾದ್ರೂ ಮೆಟ್ರೋ ಸ್ಟೇಷನ್ ನಿಯರ್ ಅಂತ ಜಾಗ ಎಲ್ಲಿತ್ತು?
ಹೌದು, ವಿಜಯನಗರ ಮೆಟ್ರೋ ಸ್ಟೇಷನ್
ಇಲ್ಲ ಇದ್ರೆ ನಾಯಂಡಹಳ್ಳಿ ಅಲ್ದ.
ಇಲ್ಲ ಅಂದ್ರೆ ನಾಯಂಡಹಳ್ಳಿ, ಕರೆಕ್ಟ್.
ಇನ್ನು ಆ ಏರಿಯಾದಲ್ಲಿ ಮೆಟ್ರೋ ಆಗಿಲ್ಲ, ಈ ವರ್ಷ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದ್ ಮೂರು ವರ್ಷ ಬೇಕು ಅಲ್ಲಿ ಮೆಟ್ರೋ ಬರೋದಿಕ್ಕೆ. ನಿಮ್ಗೆ ಅಲ್ಲಿ ನಿಯರ್ ಅಂದ್ರೆ ವಿಜಯನಗರ ಮತ್ತೆ ನಾಯಂಡಹಳ್ಳಿ ಅಷ್ಟೇ. ಆರ್ ವಿ ಕಾಲೇಜು ನಿಯರ್ ಆಗ್ತಿಲ್ಲ ಅಲ್ದ?
R V college Jayanagar.
ಯಾರೋ ಒಬ್ರು ಕೇಳಿದ್ದ ಆರ್ ವಿ ಕಾಲೇಜ್ ಹತ್ರ ಆಗ್ತಾ ಅಲ್ಲಿಂದ ಮೆಟ್ರೋ ಸ್ಟೇಷನ್ ಇದ್ದ ಹೇಳಿ. ಆರ್ ವಿ ಕಾಲೇಜು ತುಂಬಾನೇ ದೂರ ಆಗತ್ತೆ, ಅಲ್ಲಿಂದ ಅಲ್ಲಿ ಓಡಾಡ್ಬಿಟ್ರೆ ಮತ್ತೆ ಅವರಿಗೆ ಸ್ಟಡಿ ಮಾಡೋದಕ್ಕೂ ಇಂಟ್ರೆಸ್ಟ್ ಇರಲ್ಲ, ಬರೀ ನಿದ್ದೆ ಮಾಡೋದಷ್ಟೇ ಆಗತ್ತೆ. ಹಾಗೆ ತುಂಬಾ ಜನ ಕೇಳ್ತಾ ಇದ್ರು ಎಲ್ಲಿ ಎಲ್ಲಿ ಅಂತ. ತುಂಬಾ ಜನ ನಿನ್ನೆ ನಮ್ಮ ರೆಂಟ್ ಹೌಸ್ ತೋರ್ಸ್ದಾಗ ಅದು ಬಿ ಇ ಎಲ್ ಲೇಔಟ್ ಅಲ್ಲಿ ಬರುತ್ತೆ, ಅಂದ್ರೆ ಬ್ಯಾಡ್ರಳ್ಳಿ ಅಂತ, ಅದು ಮಾಗಡಿ ರೋಡ್ ಅಲ್ಲಿ ಬರುತ್ತೆ. ನೈಸ್ ರೋಡ್ ಹತ್ರ ಅಲ್ಲಿ, ನೈಸ್ ರೋಡ್ ವಾಕೇಬಲ್ ಅಷ್ಟೇ, ತುಂಬಾನೇ ಹತ್ರ ಇದೆ ನೈಸ್ ರೋಡ್. ತುಂಬಾ ಜನರಿಗೆ ಗೊತ್ತಿರತ್ತೆ ನೈಸ್ ರೋಡ್ ಎಂಡ್ ಆಗೋ ಜಾಗ ಅಲ್ಲ, ಸ್ಟಾರ್ಟ್ ಆಗೋ ಜಾಗ ಅಲ್ದ.
ಹ್ಮ್
ಎಷ್ಟೊಂದ್ ಜನ ಕೇಳಿದಿರಾ, ನಿಮ್ಗೆ ಈಗ ಉತ್ತರ ಸಿಗತ್ತೆ ಅಂತ ಅನ್ಕೊಂಡಿರ್ತೀನಿ. ಅಲ್ಲಿ ಹತ್ರ ಬರುವಂತವ್ರಾದ್ರೆ ಈಸ್ಟ್ ವೆಸ್ಟ್ ಕಾಲೇಜ್ ಹತ್ರ ಇದೆ ಅಲ್ಲಿ, ಈಸ್ಟ್ ವೆಸ್ಟ್ ಇಂಜಿನಿಯರಿಂಗ್ ಕಾಲೇಜ್ ಅಲ್ಲಿ ಹತ್ರ ಆಗುವಂತವ್ರಾದ್ರೆ ನಂಗೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ. ಅಲ್ಲೂ ಕೂಡ Gayatri Hobbies ಅಂತಾನೆ ಇದೆ. ಅಲ್ಲಿ ನೀವು ಹತ್ರದವರಾಗಿದ್ರೆ ನಂಗೆ ಮೆಸೇಜ್ ಮಾಡಿದ್ರೆ ನಾನು ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತೀನಿ, ನೀವು ಕಾಲ್ ಮಾಡಿ ಡೀಟೇಲ್ಸ್ ನ ತಿಳ್ಕೊಬಹುದು. ಯಾಕೆಂದ್ರೆ ಅಡ್ರೆಸ್ ಕೊಟ್ಟಿಲ್ಲ ಅಂತ ತುಂಬಾ ಜನ ಕೇಳಿದ್ರಿ. ಇದು ಪಬ್ಲಿಕ್ ಆಗಿರೋದ್ರಿಂದ ಅಡ್ರೆಸ್ ಕೊಡಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಅಲ್ಲಿ ಅಡ್ರೆಸ್ ನ ಕೊಟ್ಟಿಲ್ಲ. ಅಲ್ಲಿ ನಿಯರ್ ಆಗೋರಾದ್ರೆ, ಬರುವಂತವ್ರಾದ್ರೆ ನಂಗೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿದ್ರೆ ಅಡ್ರೆಸ್ ಕೂಡ ಕೊಡ್ತೀವಿ. ಕಾಲ್ ಮಾಡಿದ್ರೆ ನಾನು ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಡ್ತೀನಿ, ಅಡ್ರೆಸ್ ಕೊಡ್ತೀನಿ, ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ ಮೆಸೇಜ್ ಮಾಡಿದ್ರೆ.
ಯಾಕೆಂದ್ರೆ ಎಷ್ಟೋ ಜನ ನೀವು ಮನೆ ತೋರಿಸಿದ್ದೀರಾ, ಅಡ್ರೆಸ್ ಕೊಟ್ಟಿಲ್ಲ, ಏನ್ ಮಾಡೋದು ಅಂತೆಲ್ಲ ಕೇಳಿದೀರಾ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೀವು ಅಲ್ಲಿ ಕಮೆಂಟ್ ಅಲ್ಲಿ ತಿಳಿಸಿದ್ರೆ ನಾನು ಆಮೇಲೆ ನಿಮ್ಗೆ ಹೇಳ್ಬೋದು ಅಂತ ಹೇಳ್ಬಿಟ್ಟು ಆ ರೀತಿ ಹೇಳಿದ್ದೆ ಅಷ್ಟೇ. ನಿಮ್ಗೆಲ್ಲರಿಗೂ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ.
ನಾವು ಎಲ್ಲರಿಗೂ ಒಂದೇ ಬೇಕಾ?
ಈಗ ಬ್ಲ್ಯಾಕ್ ಕಲರ್ ಸೂಟ್ ಕೇಸ್ ನಿಂಗೆ ಇಟ್ಟಿದೆ ತಾನೆ, ಗ್ರೀನ್ ಆರುಷಿ ಇಟ್ಕೊಂಡು, ಅಪ್ಪ ಅಂದ್ರೆ ರೆಡ್, ನನಗೆ ಇದು
ಗ್ರೀನ್ ಅಲ್ಲ, ಬ್ಲೂ.
Sky blue.
ದೊಡ್ಡಕ್ಕಿದ್ದು ತರಲಿಯಾ?
ಇವಾಗ ನಮ್ದು ಪ್ಯಾಕಿಂಗ್ ಸ್ಟಾರ್ಟ್ ಆಗಿದೆ. ಶಾಪಿಂಗ್ ಮುಗೀತು, ಒಂಥರ ಗಡಿಬಿಡಿ ಗಡಿಬಿಡಿ, ಮಕ್ಕಳ ಎಕ್ಸಾಮ್ ಇತ್ತು, ಹಾಗೆ ನಮಗೂ ಕೂಡ ಕೆಲಸ ಜಾಸ್ತಿ ಇತ್ತು, ಅದಕ್ಕೆ ಮಾಡೋಕ್ಕಾಗಿರ್ಲಿಲ್ಲ ಪ್ಯಾಕಿಂಗ್ನ. ಇವತ್ತು ಅದು ಅರ್ಜೆಂಟ್ ಅರ್ಜೆಂಟ್ ಬರೀ ಮೂರ್ ನಾಲ್ಕು ದಿವಸದಲ್ಲಿ ಮೂರು ದಿವಸದಲ್ಲಿ ಡಿಸೈಡ್ ಮಾಡಿದ್ದಷ್ಟೇ ನಾವು ಟ್ರಿಪ್ಪಿಗೆ ಹೋಗೋದಿಕ್ಕೆ.
ಅದು ಫಸ್ಟು ನಾವು ಸಿಂಗಾಪುರ್ಗೆ ಹೋಗ್ಬೇಕಂತ ಆಗಿತ್ತು, ಬಟ್ ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ನೀವು ನೋಡಬೇಕು.
ಸಿಂಗಾಪುರ್ ಆಲ್ರೆಡಿ ನೋಡಿದ್ವಿ ನಾವು, ಅದಕ್ಕೆ
ಆದರೂ ಇನ್ನೊಂದ್ಸತಿ ಹೋಗೋಣ ಅಂತ ಇತ್ತು, ಬಟ್ ಅಷ್ಟು ಬೇಗ ವೀಸಾ ಎಲ್ಲ ಮಾಡೋಕ್ಕಾಗಲಿಲ್ಲ. ಅಪ್ಪ ಅಮ್ಮ ಕೆಲಸದ ಮೇಲೆ ಆಚೆ ಹೋಗಿದ್ರು, ಸೊ ವೀಸಾ ಮಾಡ್ಸೋಕ್ಕೆ ಟೈಮ್ ಇರಲಿಲ್ಲ.
ನಾನು ಹೋಗಿರ್ಲಿಲ್ಲ ಸಿಂಗಾಪುರಿಗೆ.
ನಮಗೆ ಊರಿಗೂ ಹೋಗಬೇಕಾಗಿದೆ, ಸೊ ಎಲ್ಲದೂ ಕೂಡ ವಿತಿನ್ ಫಿಫ್ಟೀನ್ ಡೇಸೇ ಆಗಬೇಕು.
ಮತ್ತೆ ನೋಡ್ದಿರೋ ಪ್ಲೇಸಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ನೋಡಿದ್ದೆ ನೋಡೋದಕ್ಕಿಂತ ನೋಡ್ದಿರೋ ಕಡೆ ಹೋಗಿ ಹೋಗ್ಬೇಕು, ನಮಗೂ ನೋಡೋಕ್ಕಾಗತ್ತೆ, ಹಾಗೆ ನಿಮ್ಗೂ ಕೂಡ ತೋರಿಸ್ಬೋದು ಅಂತೇಳಿ ಅಂದ್ಕೊಂಡಿದ್ದಾಯ್ತು.
ಸೀಸರ್ಸ್
ಈಗ ನೋಡಿ, ಈಗ ಐರನ್ ಕೂಡ ಈಗಲೇ ಮಾಡ್ಕೋಬೇಕು. ಇವತ್ತು ನೈಟ್ ಹೋಗ್ತಾ ಇರೋದು. ಇವಾಗ ಖುಷಿ ಡ್ರೆಸ್ಗಳೆಲ್ಲ ಐರನ್ ಮಾಡಬೇಕು. ಈ ಸರಿ ನಿಮ್ಗೆ ಒಳ್ಳೊಳ್ಳೆ ವಿಡಿಯೋಸ್ ಬರುತ್ತೆ, ಊರ್ ಕಡೆ ದಸರಾ ವಿಡಿಯೋಸ್ ಬರುತ್ತೆ, ಹಳ್ಳಿ ಕಡೆ ಹಳ್ಳಿ ವ್ಲಾಗ್ ಸಿಗತ್ತೆ, ಹಾಗೆ ಬೇರೆ ಕಂಟ್ರಿ ವ್ಲಾಗ್ ಕೂಡ ಸಿಗತ್ತೆ. ಡೈಲಿ ಅಂತೂ ವಿಡಿಯೋ ಮಾಡೋದು ತುಂಬಾ ಕಷ್ಟ, ಡೈಲಿ ವ್ಲಾಗ್ ಎಲ್ಲ ಮಾಡೋದು ನನಗೆ. ಅದಕ್ಕೆ ಯಾವ್ದಾದ್ರು ವಿಡಿಯೋಸ್ ಹಾಕ್ತಾ ಇರ್ತೀನಿ.
ಅಷ್ಟು ನೋಡಿ, ಇದು ಚಲೋ ಕಾಣಿಸ್ತದ ಆ ಪ್ಯಾಂಟ್
ಇನ್ನು
ಎಷ್ಟು ನನ್ನ ಹತ್ರನೂ ಹಂಗೆ ಇದ್ದು,
ಯಾವುದು ಇದು ತಕತ್ತೆ ಇಲ್ಲ, ಗ್ರೀನ್
ನೋಡ್ತಿದ್ದದೆ
ಐರನ್ ಮಾಡೋದು ಮಾಡಿರ್ತೆ.
ಒಳಗಡೆ ಫ್ರಾಕ
ಇದ್ರ ಫ್ರಾಕು ಹಂಗೆ ಇದ್ದು ಬಿಡು. ಇದು ಎಂತದೆ ಇದು ಎರಡು ಒಂದೇನಾ?
ಜೀನ್ಸ್
ಬೇಕಾದ್ರೆ ಯಾವ್ದಾದ್ರು ಡಿಸೈಡ್ ಮಾಡ್ಕೊ. ಇಪ್ಪತ್ತೈದು ಮಾಡೋದು ನಂಗೆ ಆಗ್ತದೆ. ನಾನು ನಾನೀಗ ಪಾರ್ಲರಿಗೆ ಹೋಗಿ ಐಬ್ರೋ ಮಾಡಿಸ್ಕೊಬ್ರ ನಂದು ಅದು ಇನ್ನು ಐಬ್ರೋ ಕೂಡ ಮಾಡಿಸ್ಕೊಂಡಿಲ್ಲ ನಾನು, ಟೈಮೇ ಇಲ್ಲ ಆಗ್ಬಿಟ್ಟಿದೆ.
ನಂದಾತು, ನನ್ನ ಪ್ಯಾಕಿಂಗ್ ಆತು.
ಒಂಥರ
ಇದಾರೆ ಇದಕ್ಕೆ ನೋಡಿ ಮ್ಯಾಚ್ ಆಗ್ತದೆ.
ಗಡಿಬಿಡಿ ಗಡಿಬಿಡಿ ಜೀವನ ಆಗ್ಬಿಟ್ಟಿದೆ.
ಆ ಐಬ್ರೋ ಮಾಡಿಸ್ಕೊಂಡ್ರು ಇಲ್ದ್ರೇ ಅಂತ ಆತು.
Ladies things are ಏನೋ ನಾ ಇದು ಇದು ಈ ಅಂಗಿಗೆ ಯಾವ ಪ್ಯಾಂಟ್ ಚಲೋ ಕಾಣಿಸ್ತು ಹಾಕೊಂಡು ನೋಡ್ಕೊತ್ತೆ.
ನಂಗೆ ಎಂತ ಹಾಕೊಳ್ಳೋಳೆ ಇಲ್ಲ, ನಂಗೆಲ್ಲ ಗೊತ್ತಿತ್ತು.
ಇದು ತಗೊಂಡಿದ್ದಾವೆ ನಾನು ಹಾಕೋವತ್ತೆ ಅಮ್ಮ, ಒಂದ್ಸತಿ ನೋಡ್ಕೋವತ್ತೆ.
ಹ್ಮ್
ಇದು ಹೆಂಗೆ ಆಗ್ತದೆ ಅಮ್ಮ?
ತಡಿ, ಇನ್ನು ಬಟ್ಟೆ ಇಲ್ಲ, ಮುಗಿತಾ?
ಅಷ್ಟೇ, ನಾ ಎಲ್ಲದೂ ಅವಾಗಲೇ ಮಾಡ್ಬಿಟ್ಟೆ.
ಅಷ್ಟೇ, ಅಷ್ಟೆಲ್ಲ ಹಾಕೊಂಡಿದ್ರು.
ಎಷ್ಟು ತಕೊಂಡೆ?
ನೋಡು,
ಹ್ಞೂ
ಹೊರಗಡೆ ಹಾಕೊಂಡು ಹೋಗ್ಲೆ ನೋಡಿ, ಇದೊಂದು, ಆಮೇಲೆ ಇತ್ತೊಂದು, ಎರಡು ಆಗ್ತದೆ.
ಹ್ಞೂ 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 ಸಾಕು. ಯಾವ ತೆಗಿಯಡ ತೆಗಿಯಡ, ಅದೊಂದು ಐರನ್ ಮಾಡ್ಕೊಡ್ತೇವೆ ಕೊಡು.
ಯಾವುದು?
ಅದು ಇದು ಈಗ ಹಾಕೋದು.
ಇದಾ?
ಹ್ಞೂ, ಟೀ ಶರ್ಟ್, ಅದು ಶರ್ಟ್.
ಎರಡು, ಮೂರು, ನಾಲ್ಕು, ಐದು, ಆರು ತಗೊಂಡಿದ್ದೆ.
ಹ್ಞೂ.
ಹೊರಗಡೆ ಹಾಕೊಂಡು ಹೋಗ್ತಾ ಆರು ತಗೊಂಡಿದ್ದೆ, ಹೋಟೆಲಲ್ಲಿ ಹಾಕೊಂಡು ನಾಲ್ಕು ತಗೊಂಡಿದ್ದೆ.
ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನೆಕ್ಸ್ಟ್ ಟ್ರಾವೆಲಿಂಗ್ ವ್ಲಾಗ್ ಜೊತೆಗೆ ಬರ್ತೀನಿ.